Kannada serial ಇಂಡಸ್ಟ್ರಿಯಲ್ಲಿ ಕಲಾವಿದರ ನಡುವೆ ಚಿತ್ರೀಕರಣದ ಸಂದರ್ಭದಲ್ಲಿ ಕಿತ್ತಾಟಗಳು ಇದ್ದಿದ್ದೆ. ಹಿರಿಯ ಕಲಾವಿದರು ತಮ್ಮ ಈಗೋವನ್ನ ಮುಂದಿಟ್ಕೊಂಡು ಕಿರಿಯ ಕಲಾವಿದರು ಹಾಗೂ ಹೊಸದಾಗಿ ಇಂಡಸ್ಟ್ರಿಗೆ ಕಾಲಿಟ್ಟ ಕಲಾವಿದರ ಮೇಲೆ ದರ್ಪ ತೋರಿಸಿದ್ರು ಎಂದು ಆರೋಪಿಸಿದ ಪ್ರಕರಣಗಳೇ ಹೆಚ್ಚು. ಅಂತಹದ್ದೇ ಮತ್ತೊಂದು ಆರೋಪವನ್ನ ಮಾಡಿದ್ದಾರೆ ಗಿಣಿರಾಮ ಧಾರಾವಾಹಿ ಖ್ಯಾತಿಯ ನಟಿ ನಯನ. ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ ಸಂದರ್ಶನದಲ್ಲಿ ಮಾತನಾಡಿರುವಂತಹ ನಯನ ಗಿಣಿರಾಮ ಸೆಟ್ನಲ್ಲಿ ಹಿರಿಯ ಕಲಾವಿದರೊಬ್ಬರು ನೀಡಿದ ಕಿರುಕುಳವನ್ನ ಬಿಚ್ಚಿಟ್ಟಿದ್ದಾರೆ. ಮೊದಲಿಗೆ papapandu ಹೊಸ ಅವತರಣಿಕೆಯಲ್ಲಿ ಕೆಲಸ ಸಿಕ್ಕಿತ್ತು ಅಂತ ಖುಷಿಯಿಂದ ಹೇಳ್ಕೊಂಡಂತಹ ನಯನ ಬಳಿಕ ಗಿಣಿರಾಮ ಆಫರ್ ಸಿಕ್ಕಾಗ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಆದ್ರೆ ಕೆಲ ದಿನಗಳು ಕಳೆದ ಬಳಿಕ ಸೆಟ್ನಲ್ಲಿ ಕ್ಯಾಮೆರಾ ಹಿಂದೆ ಕಾಮೆಂಟ್ಗಳನ್ನ ಮಾಡೋಕೆ ಆರಂಭಿಸಿದ್ರು. ನನ್ನ ವ್ಯಕ್ತಿತ್ವದ ಬಗ್ಗೆ ಟ್ರೋಲ್ ಮಾಡೋಕೆ ಆರಂಭಿಸಿದ್ರು ಅಂತ ಹೇಳ್ಕೊಂಡಿದ್ದಾರೆ. ನಯನ ಹೇಳುವ ಪ್ರಕಾರ ಆ ಅನುಭವಿ ಕಲಾವಿದ ಮೊದಲಿಗೆ ನಯನಾಗೆ ಸೆಟ್ನಲ್ಲಿ ಹಂಗಿಸಿದ್ರಂತೆ. ಇದರಿಂದ ಕೋಪಗೊಂಡ ನಯನ ಕೂಡ ಅದೇ ಜಾಗದಲ್ಲಿ ಅದೇ ರೀತಿ ಉತ್ತರವನ್ನ ಕೊಟ್ಟಿದ್ರಂತೆ. ನನಗೆ ನೇರವಾಗಿ ಉತ್ತರ ಕೊಡುವ ಅಭ್ಯಾಸ ಅಂತ ನಯನ ಹೇಳಿದ್ದಾರೆ. ಈ ರೀತಿ ಉತ್ತರ ಕೊಟ್ಟಿದ್ದು ಅವರಿಗೆ ಇಷ್ಟವಾಗಲಿಲ್ಲ. ಹೀಗಾಗಿ ನನ್ನ ವಿರುದ್ಧ ಮಾತನಾಡ್ತಾನೆ ಇದ್ರು. ಬರೋಬ್ಬರಿ ಒಂದೂವರೆ ವರ್ಷ ಆತನಿಂದ ನಾನು ಚಿತ್ರಹಿಂಸೆ ಅನುಭವಿಸಿದೆ, ಮಾನಸಿಕವಾಗಿ ಕುಗ್ಗಿದ್ದೆ ಅಂತ ನಯನ ಹೇಳ್ಕೊಂಡಿದ್ದಾರೆ. ಸೆಟ್ ಹುಡುಗರ ಮುಂದೆ ತಿರುಗಿಸಿ ಉತ್ತರ ಕೊಟ್ಲಲ್ಲ ಎಂಬ ಕೋಪಕ್ಕೆ ಅವರು ಆ ರೀತಿ ನಡ್ಕೊಂಡ್ರು. ಅವರು ಕೂಡ ನನ್ನ ಬಗ್ಗೆ ಸೆಟ್ ಹುಡುಗರ ಮುಂದೆಯೇ ಕಾಮೆಂಟ್ ಮಾಡಿದ್ದಲ್ವಾ ಅಂತ ಬೇಸರ ಹೊರಹಾಕಿದ್ದಾರೆ. ಅಲ್ಲದೆ ಪ್ರೊಡಕ್ಷನ್ ಅವರು ಸಂಧಾನ ಮಾಡುವ ಕೆಲಸವನ್ನ ಮಾಡಿದ್ರು ಕೂಡ ಅದು ಸರಿ ಹೋಗಲಿಲ್ಲ. ಹೀಗಾಗಿ ನಾನು ಸೀರಿಯಲ್ನೇ ಬಿಟ್ಟೆ ಅಂತ ಹೇಳಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.